ನೀವು ನೋಡ್ತೀರ ಆಕಾಶ್ ಯೂಟ್ಯೂಬ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 16 ಆಧುನಿಕ ಭಾರತದ ರಾಜಕೀಯ ಚಿಂತಕರು ಅಂತಕ್ಕಂಥದ್ದಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯ ಸ್ಟಾರ್ಟ್ ಮಾಡಿದ್ದೆವು. ಅದರಲ್ಲಿ ಇರ್ತಕ್ಕಂತಹ ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಅಂತಕ್ಕಂಥದ್ದು ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ನಾವು ರಾಷ್ಟ್ರೀಯವಾದದ ಪರಿಕಲ್ಪನೆಯ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ವಿವೇಕಾನಂದರ ವಿಚಾರಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ವಿವೇಕಾನಂದರ ವಿಚಾರಗಳು. ಪೀಠಿಕೆದಲ್ಲಿ ನೋಡೋದಾದರೆ ಜನವರಿ 12, 1863ರಿಂದ ಜುಲೈ 4, 1902ರವರೆಗೆ ಬದುಕಿದ್ದ ಸ್ವಾಮಿ ವಿವೇಕಾನಂದರು 19ನೇ ಶತಮಾನದ ಅಂತ್ಯದಲ್ಲಿ ಭಾರತದ ರಾಷ್ಟ್ರೀಯತೆಯನ್ನು ಬಲಗೊಳಿಸುವುದು ಮಹಾನ್ ವ್ಯಕ್ತಿ ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಜನವರಿ 12, 1863ರಲ್ಲಿ ಏನಪ್ಪ ಅಂತಂದ್ರೆ ಇವರು ಜನಿಸ್ತಾರೆ. ಅದಾದ ತಕ್ಷಣ 19ನೇ ಶತಮಾನದಲ್ಲಿ ಏನಪ್ಪ ಅಂತಂದ್ರೆ ಅಂತ್ಯದಲ್ಲಿ ಭಾರತದ ರಾಷ್ಟ್ರೀಯತೆ ಏನಪ್ಪ ಅಂತಂದ್ರೆ ಬಲಗೊಳಿಸುವಂತಹ ಒಂದು ಮಹಾನ್ ಶಕ್ತಿ ಅಥವಾ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆ ಪ್ರಾಚೀನ ಭಾರತದ ವೇದಾಂತ ಹಾಗೂ ಯೋಗಗಳನ್ನು ಪಾಶ್ಚಿಮಾತ್ಯ ಜಗತ್ತಿಗೆ ಪರಿಚಯಿಸಿದಂತಹ ಕೀರ್ತಿಯು ಸತ ಈ ಒಂದು ವಿವೇಕಾನಂದರವರಿಗೆ ಸಲ್ತೈತಿ. ಹಾಗೆ ರಾಮಕೃಷ್ಣ ಮಿಷನ್ ಮೂಲಕ ಭಾರತದ ಸುಧಾರಣೆಗೆ ಹಲವು ಬಗೆಯಲ್ಲಿ ಸ್ವಾಮಿ ವಿವೇಕಾನಂದರು ಶ್ರಮಿಸಿದ್ದರು. ಇದಾದ ಅಲ್ಲದೆ ಏನು ಮಾಡ್ತಾರೆ ಇವರು, ರಾಮಕೃಷ್ಣ ಮಿಷನ್ ಅಂತಕ್ಕಂಥ ಒಂದು ಮೂಲಕ ಭಾರತದ ಸುಧಾರಣೆಗೆ ಏನಪ್ಪ ಅಂತಂದ್ರೆ ಹಲವಾರು ರೀತಿಯ ಬಗೆಗಳಲ್ಲಿ ಸ್ವಾಮಿ ವಿವೇಕಾನಂದರು ಏನು ಮಾಡ್ತಾರೆ, ಶ್ರಮಿಸ್ತಾರೆ. ಅವರ ಚಿಂತನೆಗಳು ಠಾಗೂರ್ ಹಾಗೂ ಗಾಂಧೀಜಿಯವರು ಸುಭಾಷ್ ಚಂದ್ರರಿಗೆ ಮಾದರಿಯಾಗಿದ್ದವು. ಅವರು ಮಾಡ್ತಕ್ಕಂಥ ಸುಧಾರಣೆಗಳಾಗಿರ್ಬೋದು, ಚಿಂತನೆಗಳಾಗಿರ್ಬೋದು, ಇವುಗಳೆಲ್ಲ ಏನಪ್ಪ ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರಿಗೂ, ಮಹಾತ್ಮ ಗಾಂಧೀಜಿಯವರಿಗೂ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೂ ಸತ ಇದೇನಾಗಿತ್ತು, ಮಾದರಿಯಾಗಿತ್ತು. ಅದಾದ ತಕ್ಷಣ 1893ರಲ್ಲಿ ನಡೆದಂತಹ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಏನಪ್ಪ ಅಂತಂದ್ರೆ ಈ ಭಾಗವಹಿಸಿದ ವಿವೇಕಾನಂದರು ಭಾರತದ ಅಸ್ಮಿತೆಯನ್ನು ಏನು ಮಾಡ್ತಾರೆ, ಪ್ರತಿಪಾದಿಸ್ತಾರೆ. ಇವೆಲ್ಲವೂ ಆದ ತಕ್ಷಣ ಏನು ಮಾಡ್ತಾರೆ, 1893ರಲ್ಲಿ ಏನಪ್ಪ ಅಂತಂದ್ರೆ ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ ಏನಪ್ಪ ಅಂತಂದ್ರೆ ಭಾಗವಹಿಸಿದ ವಿವೇಕಾನಂದರು ಭಾರತದ ಅಸ್ಮಿತೆ ಏನು ಮಾಡ್ತಾರೆ ಇವರು, ಪ್ರತಿಪಾದಿಸ್ತಾರೆ. ಅದೇ ರೀತಿಯಾದಂಥದ್ದು ವ್ಯಕ್ತಿಯೊಬ್ಬ ತನ್ನ ಜನಾಂಗದ ಭೌಗೋಳಿಕ ಗಡಿಗೆ ನಿಷ್ಠೆಯನ್ನು ತೋರಿಸುವ ರಾಷ್ಟ್ರೀಯವಾದ ಪರಿಕಲ್ಪನೆ ಏನಪ್ಪ ಅಂತಂದ್ರೆ ಬ್ರಿಟಿಷರ ವಸಾಹತು ಆಳ್ವಿಕೆಗೆ ವೇಳೆಯಲ್ಲಿ ಭಾರತದಲ್ಲಿ ಏನು ಮಾಡ್ತೈತಿದು ಕಾಣಿಸಿಕೊಂಡಿತು. ಈ ಒಬ್ಬ ತನ್ನ ಜನಾಂಗದಲ್ಲಿರ್ತಕ್ಕಂತಹ ಭೌಗೋಳಿಕ ಗಡಿಗೆ ನಿಷ್ಠೆಯ ಮೂಲಕ ರಾಷ್ಟ್ರೀಯವಾದದ ಪರಿಕಲ್ಪನೆಯು ಸತ ಈ ಒಂದು ಬ್ರಿಟಿಷ್ ವಸಾಹತು ಆಳ್ವಿಕೆಯ ವೇಳೆಯಲ್ಲಿ ಏನಂದ್ರೆ ಭಾರತದಲ್ಲಿ ಸತ ಇದೇನು ಮಾಡ್ತಿತ್ತು, ಕಾಣಿಸಿಕೊಂಡಿತು.
ಇದಕ್ಕೆ ಭಿನ್ನವಾದಂತಹ ಆಧ್ಯಾತ್ಮಿಕ ತಳಹದಿ ಉಳ್ಳಂತಹ ರಾಷ್ಟ್ರೀಯವಾದವನ್ನು ವಿವೇಕಾನಂದರು ಪ್ರತಿಪಾದಿಸಲು ಪ್ರಯತ್ನ ಮಾಡಿದರು. ಇದರ ಮೂಲಕ ಏನು ಮಾಡ್ತಾರೆ ಇವರು? ಆಧ್ಯಾತ್ಮಿಕವಾದಂಥ ತಳಹದಿ ಉಳ್ಳಂತಹ ರಾಷ್ಟ್ರೀಯವಾದವೇನಪ್ಪ ಅಂತಂದ್ರೆ ವಿವೇಕಾನಂದರು ಪ್ರತಿಪಾದಿಸಲು ಏನು ಮಾಡ್ತಾರೆ ಇವರು? ಪ್ರಯತ್ನ ಪಡ್ತಾರೆ. ಅವರ ರಾಷ್ಟ್ರೀಯವಾದವು ಜನಾಂಗೀಯತೆ ಅಥವಾ ಭೌಗೋಳಿಕತೆಯ ಬದಲು ಭಾರತದಲ್ಲಿರ್ತಕ್ಕಂತಹ ಆಧ್ಯಾತ್ಮಿಕತೆ, ನೈತಿಕತೆ ಹಾಗೂ ಧರ್ಮವನ್ನು ಏನು ಮಾಡ್ತೈತಿದ್ದು ಆಧರಿಸಿತ್ತು. ಇದರ ಜೊತೆಗೆ ಭೂಮಿಯನ್ನು ದೇವರಿಗೆ ಸಮಾನವಾಗಿ ಪೂಜಿಸುವವರಲ್ಲಿ ವಿವೇಕಾನಂದರ ರಾಷ್ಟ್ರೀಯವಾದ ಏನು ಮಾಡ್ತಿತ್ತು? ನೆಲೆಸಿತ್ತು. ಇದರೊಂದಿಗೆ ಪ್ರತಿಯೊಬ್ಬ ಭಾರತೀಯರು ಅವರ ಪರಿಸ್ಥಿತಿಯನ್ನು ಮೀರಿ ಸಹೋದರರಂತೆ ಕಾಣುವುದು ವಿವೇಕಾನಂದರ ರಾಷ್ಟ್ರೀಯವಾದವು ಪ್ರತಿನಿಧಿಸುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಅಪ್ಪಟ್ಟ ರಾಷ್ಟ್ರೀಯವಾದಿಯಾಗಿದ್ದ ವಿವೇಕಾನಂದರನ್ನು ಭಾರತದ ರಾಷ್ಟ್ರೀಯವಾದದ ಪಿತಾಮಹ ಎಂದರೆ ತಪ್ಪಾಗಲಾರದು ಅಂತಕ್ಕಂಥದ್ದು. ಹಾಗೆ ವಿವೇಕಾನಂದರ ಆಧ್ಯಾತ್ಮಿಕ ಚಿಂತನೆಯಲ್ಲಿ ರಾಷ್ಟ್ರೀಯವಾದದ ವಿಚಾರಗಳು ಯಾವ ರೀತಿಯಾದಂಥ ಚಿಂತನೆಗಳಲ್ಲಿ ಪ್ರತಿಪಾದಿಸಿದ್ದಾರೆ ಅಂತಕ್ಕಂಥದ್ದು ನಾವು ನೋಡ್ಕೊತ ಹೋದಂತಾದರೆ, ಮೊದಲನೇದಾಗಿ ಚಿಂತನೆ ಬರ್ತಕ್ಕಂಥದ್ದು ಮಾನವೀಯತೆ ಹಾಗೂ ಸಾರ್ವತ್ರಿಕತೆಗಳ ಪರಿಕಲ್ಪನೆ. ಇಲ್ಲಿ ವಿವೇಕಾನಂದರ ದೃಷ್ಟಿಯಲ್ಲಿ ಏನಪ್ಪ ಅಂತಂದ್ರೆ ಮಾನವೀಯತೆ ಹಾಗೂ ಸಾರ್ವತ್ರಿಕಗಳ ಪರಿಕಲ್ಪನೆ ಅಂತಕ್ಕಂಥದ್ದು ನೋಡೋದಾದರೆ, ಇಲ್ಲಿ ಒಂದು ದೇಶವಾಸಿಗಳಿರ್ತಕ್ಕಂಥ ದುರ್ಬಲ ಹಾಗೂ ಬಡವರನ್ನು ಎತ್ತರಿಸುವ ಚಿಂತನೆಯಲ್ಲಿ ಏನು ಮಾಡ್ತೀರಿ ಇವರು? ವಿವೇಕಾನಂದರ ರಾಷ್ಟ್ರೀಯವಾದದ ಮಾನವೀಯತೆ ಏನಪ್ಪ ಇಲ್ಲಿ ಅಡಕವಾಗಿತ್ತು. ವಿವೇಕಾನಂದರ ದೃಷ್ಟಿಯಲ್ಲಿ ಸಾರ್ವತ್ರಿಕಗಳ ಒಂದು ಸಂಯೋಜನೆ ಆಗಿತ್ತು. ದೇಶವಾಸಿಗಳಿರ್ತಕ್ಕಂಥ ದುರ್ಬಲ ಹಾಗೂ ಬಡವರನ್ನು ಎತ್ತರಿಸುವಂಥ ಚಿಂತನೆಯಲ್ಲಿ ಏನು ಮಾಡ್ತೀರಿ ಇವರು? ವಿವೇಕಾನಂದರ ರಾಷ್ಟ್ರೀಯವಾದದ ಮಾನವೀಯತೆಯ ಸತ ಇದು ಅಡಕವಾಗಿರ್ತೈತಿ. ಹಾಗೆ ಅದರಂತೆಯೇ ಇತರರನ್ನು ಸಮಾನ ಗೌರವದಿಂದ ಕಂಡು ಸಹೋದರರಂತೆ ವರ್ತಿಸುವಲ್ಲಿ ವಿವೇಕಾನಂದರ ರಾಷ್ಟ್ರೀಯವಾದದ ಸಾರ್ವತ್ರಿಕತೆಯನ್ನು ಗುರುತಿಸಬಹುದಾಗಿದೆ. ಎಲ್ಲರೇನಪ್ಪ ಅಂತಂದ್ರೆ ಯಾವುದೇ ಜಾತಿ ಭೇದ ಇರಲದೆ ಎಲ್ಲರನ್ನು ಸಮಾನ ರೀತಿಯಾದಂಥದ್ದು ಗೌರವದಿಂದ ಕಂಡು ಸಹೋದರರಂತೆ ವರ್ತಿಸುವಲ್ಲಿ ಏನು ಮಾಡ್ತೀರಿ ಇವರು? ವಿವೇಕಾನಂದರ ರಾಷ್ಟ್ರೀಯವಾದದ ಸಾರ್ವತ್ರಿಕತೆಯನ್ನು ಮಾಡ್ತೀರಿ ಇವರು ಗುರುತಿಸಲ್ಪಡ್ತಿದ್ರು. ಅದೇ ರೀತಿ ಎರಡನೆಯದಾಗಿ ಬರ್ತಕ್ಕಂತಹ ಮೂರು ಆಧಾರಗಳಿಗೆ ಒಲವು ಅಂತಕ್ಕಂಥದ್ದು. ಇಲ್ಲಿ ಏನು ಮಾಡ್ತೀರಪ್ಪ ಅಂತಂದ್ರೆ ಈ ಒಂದು ರಾಷ್ಟ್ರೀಯವಾದದ ಪರಿಕಲ್ಪನೆಯಲ್ಲಿ ಏನಪ್ಪ ಅಂತಂದ್ರೆ ವಿವೇಕಾನಂದರ ಅಭಿಪ್ರಾಯದಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರೀಯವಾದದ ಮೂಲಾಂಶಗಳಾದ ಏಕಜನಾಂಗ, ಭಾಷೆ, ಪ್ರದೇಶ, ರೀಜನಲ್, ಸಂಸ್ಕೃತಿ, ಇತಿಹಾಸ ಹಾಗೂ ಆರ್ಥಿಕ ಹಿತಾಸಕ್ತಿಗಳು ಭಾರತದಲ್ಲಿ ಅಸಾಧ್ಯ ಸಂಗತಿಗಳಾಗಿದ್ದವು. ಹೀಗಾಗಿ ಏನು ಮಾಡ್ತೀರಪ್ಪ ಅಂತಂದರೆ ವಿವೇಕಾನಂದರ ಭಾರತದ ರಾಷ್ಟ್ರೀಯತೆಯು ಮೂರು ಅಂಶಗಳನ್ನು ಆಧರಿಸಬೇಕು ಎಂಬುದಾಗಿ ಪ್ರತಿಪಾದನೆ ಮಾಡ್ತಾರೆ. ಇವೆಲ್ಲೇನಪ್ಪ ಅಂತಂದ್ರೆ ಒಂದೇ ಜನಾಂಗ, ಭಾಷೆ, ಪ್ರದೇಶ, ರೀಜನಲ್, ಸಂಸ್ಕೃತಿ, ಆಚಾರ ವಿಚಾರ, ಇತಿಹಾಸ, ಸಂಸ್ಕೃತಿ, ಹಿತಾಸಕ್ತಿಗಳ ಅಸಾಧ್ಯ ಸಂಗತಿಗಳಾಗಿದ್ದು, ಇದಕ್ಕೋಸ್ಕರವಾಗಿ ಏನು ಮಾಡ್ತಾರೆ ಇವರು ಒಂದು ಈ ಒಂದು ವಿವೇಕಾನಂದರ ಆಧಾರಗಳಲ್ಲಿ ಒಂದು ಮೂರು ಆಧಾರಗಳಂತ ಒಂದು ಮಾಡ್ತಿದ್ರು. ಅದೇ ರೀತಿಯಂಥ ಒಂದು ಆಧ್ಯಾತ್ಮಿಕತೆ, ಒಂದು ದೇಶಭಕ್ತಿ ಹಾಗೂ ಒಂದು ದೇಶಧರ್ಮ ಅಂತಕ್ಕಂಥ ಈ ಒಂದು ಮೂರು ಆಧಾರಗಳ ಏನಪ್ಪ ಅಂತಂದ್ರೆ ವಿವೇಕಾನಂದರು ಇಲ್ಲಿ ಒಲವು ನೋಡಿದರು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಧರ್ಮ ಹಾಗೂ ಆಧ್ಯಾತ್ಮಿಕತೆಗಳಿಗೆ ಪ್ರಾಶಸ್ತ್ಯ. ಇಲ್ಲಿ ಮೂರನೇದಾಗಿ ಬರ್ತಕ್ಕಂಥ ಚಿಂತನೆಯಲ್ಲಿ ಧರ್ಮ ಹಾಗೂ ಆಧ್ಯಾತ್ಮಿಕತೆಗಳಿಗೆ ಪ್ರಾಶಸ್ತ್ಯವನ್ನು ನೀಡುತ್ತಿದ್ದರು. ವಿವೇಕಾನಂದರು ಪ್ರಾಚೀನ ಭಾರತದ ಧರ್ಮ ಹಾಗೂ ಆಧ್ಯಾತ್ಮದ ತಳಹದಿಯಲ್ಲಿ ರಾಷ್ಟ್ರೀಯವಾದವನ್ನು ಮೂಡಿಸಲು ಪ್ರಯತ್ನ ಮಾಡಿದರು. ಅದೇ ರೀತಿಯಲ್ಲಿರ್ತಕ್ಕಂತಹ ಪರಂಪರಾನುಗತವಾದಂತಹ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಅಂಶಗಳಿಗೆ ನೆರವಿನಿಂದ ಜನರು ಹೆಮ್ಮೆ ಮತ್ತು ಸ್ವಾಭಿಮಾನ ಬೆಳೆಸಿಕೊಂಡು ರಾಷ್ಟ್ರೀಯವಾದ ಬಲಗೊಳಿಸಬೇಕೆಂಬುದು ಅವರ ನಿಲುವಾಗಿತ್ತು. ಈ ಒಂದು ಧರ್ಮ ಹಾಗೂ ಆಧ್ಯಾತ್ಮಿಕತೆಗಳ ಪ್ರಾಶಸ್ತ್ಯದಲ್ಲಿ ಏನು ಮಾಡ್ತಾರೆ ಇವರು, ಒಂದು ಸ್ವಾಭಿಮಾನದಿಂದ ಏನಪ್ಪ ಅಂತಂದ್ರೆ ಬೆಳೆಸಿಕೊಂಡು ಬರ್ತಕ್ಕಂತಹ ಜನರ ಹೆಮ್ಮೆ ಮತ್ತು ಸ್ವಾಭಿಮಾನ ಬೆಳೆಸಿಕೊಂಡು ರಾಷ್ಟ್ರೀಯವಾದದ ಬಲಗೊಳ್ಳುವುದೇನಪ್ಪ ಅಂತಂದ್ರೆ ಅವರ ನಿಲುವಾಗ್ತಿರ್ತದೆ. ಇದರ ಹಿನ್ನೆಲೆ ಏನೇನಂದ್ರೆ ವಿವೇಕಾನಂದರು ಧರ್ಮವು ಭಾರತೀಯ ಜೀವವಾಗಿದ್ದು ಅವರ ರಾಷ್ಟ್ರದ ಸೌಧದ ಅಸ್ಥಿಬರವು ಧರ್ಮದ ಮೇಲೆ ನಿಂತಿರುವುದೆಂಬ ಪ್ರತಿಪಾದಿಸ್ತಾರೆ. ವಿವೇಕಾನಂದರ ಧರ್ಮವನ್ನು ಏನು ಮಾಡ್ತಾರೆ, ಭಾರತೀಯರ ಜೀವಾಳವಾಗಿರ್ತಕ್ಕಂತಹ ಒಂದು ರಾಷ್ಟ್ರಧರ್ಮ ಸೌಧದ ಅಸ್ಥಿಭರವು ಧರ್ಮದ ಮೇಲೆ ನಿಂತಿರೋದಂತೂ ಪ್ರತಿಪಾದನೆ ಮಾಡ್ತಾರೆ. ಅದರಂತೆಯೇ ಆಧ್ಯಾತ್ಮಿಕದಿಂದ ಜಾಗೃತಗೊಂಡ ಭಾರತವನ್ನು ಜಗತ್ತನ್ನೇ ಜಯಿಸಬಲ್ಲ ಶಕ್ತಿಯನ್ನು ಹೊಂದಿದೆ ಎಂಬುದಾಗಿ ಅವರು ಸತ ಈ ಮೂಲಕ ಅವರು ಮಾಡ್ತಾರೆ, ಆಧ್ಯಾತ್ಮಿಕತೆಗಳ ಮೂಲಕ ಅವರು ನಂಬಿದರು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ವೇದೋಪನಿಷತ್ತುಗಳ ಪುನರುಜ್ಜೀವನ. ಇಲ್ಲಿ ವಿವೇಕಾನಂದರ ಧರ್ಮವನ್ನು ಜನರ ಒಂದುಗೂಡಿಸುವ ಮತ್ತು ಪ್ರಭಾವಿ ಸಾಧನೆ ಎಂದು ನಂಬಿದರು. ಈ ಒಂದು ವೇದೋಪನಿಷತ್ತುಗಳ ಪುನರುಜ್ಜೀವನದಲ್ಲಿ ಏನು ಮಾಡ್ತಾರೆ, ವಿವೇಕಾನಂದರು ಧರ್ಮವು ಜನರನ್ನು ಒಂದುಗೂಡಿಸುವ ಪ್ರಭಾವಿ ಸಾಧನವೆಂದು ನಂಬಿದ್ದರು. ಹೀಗಾಗಿ ಧರ್ಮದ ನೆರಳಿನಲ್ಲಿ ರಾಷ್ಟ್ರೀಯವಾದವನ್ನು ಬೆಳೆಸಲು ಪ್ರಾಚೀನ ಭಾರತದ ವೇದ ಮತ್ತು ಉಪನಿಷತ್ತುಗಳನ್ನು ಬೆಂಬಲಿಸಿದ್ದರು. ಇವ್ರು ಏನು ಮಾಡ್ತಾರೆ, ಈ ಒಂದು ರಾಷ್ಟ್ರೀಯವಾದದಲ್ಲಿರ್ತಕ್ಕಂಥ ವೇದ ಹಾಗೂ ಉಪನಿಷತ್ತುಗಳಲ್ಲಿರ್ತಕ್ಕಂಥ ಒಂದು ಉಪನಿಷತ್ತುಗಳ ಪ್ರಾಚೀನತೆಯನ್ನು ಏನಪ್ಪ ಅಂತಂದ್ರೆ ಬೆಂಬಲಿಸ್ತಾರೆ. ಪ್ರಾಚೀನ ಸಂಪ್ರದಾಯ ಮತ್ತು ಪ್ರಸ್ತುತ ಆಧುನಿಕತೆಗಳ ಸಮ್ಮಿಶ್ರಣಗೊಳಿಸಿ ಭಾರತದ ಭವಿಷ್ಯವನ್ನು ಕಟ್ಟಲು ಪೂರಕವಾದಂಥ ರಾಷ್ಟ್ರೀಯವಾದವನ್ನು ರೂಪಿಸಲು ವಿವೇಕಾನಂದರು ಏನು ಮಾಡ್ತಾರೆ, ಇವರು ಬಯಸ್ತಾರೆ. ಇದರ ಹಿನ್ನೆಲೆಯಲ್ಲಿ ವೇದೋಪನಿಷತ್ತುಗಳ ಅಂತರ್ಗತವಾದಂಥ ವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದು ರಾಷ್ಟ್ರೀಯವಾದವನ್ನು ಏನು ಮಾಡ್ತಾರೆ ಇವರು ಪ್ರೇರೇಪಿಸಿದರು ಅಂತಕ್ಕಂಥ ಈ ಒಂದು ನಾಲ್ಕು ಅಂಶಗಳೇನಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದರಲ್ಲಿರ್ತಕ್ಕಂಥ ವಿಚಾರಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದಾಗಿದೆ. ಇನ್ನೇನಪ್ಪ ಅಂತಂದ್ರೆ ಕೊನೆಯದಾಗಿ ಬರ್ತಕ್ಕಂಥ ಈ ಮೇಲೆ ಚರ್ಚಿಸಲಾದಂಥ ಅಂಶಗಳ ಹಿನ್ನೆಲೆಯಲ್ಲಿ ವಿವೇಕಾನಂದರ ರಾಷ್ಟ್ರೀಯವಾದವು ಪಾಶ್ಚಿಮಾತ್ಯ ರಾಷ್ಟ್ರೀಯವಾದ ಪರಿಕಲ್ಪನೆಗಿಂತ ಭಿನ್ನವಾಗಿರುವುದು ಇಲ್ಲಿ ಏನು ಮಾಡ್ತೈತಿ, ಸ್ಪಷ್ಟವಾಗ್ತೈತಿ. ನಾವು ಇಲ್ಲಿ ತನಕ ನೋಡಿದಂತಹ ಒಂದಿಷ್ಟು ಚಿಂತನೆಗಳಾಗಿರ್ಬೋದು, ಅಂಶಗಳೇನಾಗಿರ್ಬೋದು, ಈ ಒಂದು ವಿವೇಕಾನಂದರ ದೃಷ್ಟಿಯಲ್ಲಿ ಏನಪ್ಪ ಅಂತಂದ್ರೆ ರಾಷ್ಟ್ರೀಯವಾದವು ಪಾಶ್ಚಿಮಾತ್ಯ ರಾಷ್ಟ್ರೀಯವಾದಂತಹ ಪರಿಕಲ್ಪನೆಗಳಿಗಿಂತಹ ಸಹ ಭಿನ್ನವಾಗಿರುವಂಥ ಇದೇನು ಮಾಡ್ತದೆ ಸ್ಪಷ್ಟಪಡಿಸ್ಬೋದು.
ಇದರ ಜೊತೆಗೆ ಇಲ್ಲಿರ್ತಕ್ಕಂಥ ಭೌಗೋಳಿಕ, ಸಾಂಸ್ಕೃತಿಕ, ಜನಾಂಗೀಯ ರಾಷ್ಟ್ರೀಯತೆಗಿಂತ ವ್ಯತ್ಯಾಸವುಳ್ಳ ರಾಷ್ಟ್ರೀಯವಾದವನ್ನು ಅವರು ತಮ್ಮ ವಿಚಾರಗಳಲ್ಲಿ ಏನು ಮಾಡ್ತಾರೆ ಇವರು ಪ್ರತಿಪಾದಿಸುವುದು ಸಹಿತ ಇಲ್ಲಿ ಕಂಡು ಬರ್ತೈತಿ. ಹಾಗೆ ವಿವೇಕಾನಂದರ ರಾಷ್ಟ್ರೀಯವಾದವು ಆಧ್ಯಾತ್ಮಿಕ ತಳಹದಿ ಹೊಂದಿದ್ದು, ಮುಂದೆ ಅರಬಿಂದೋ, ಠಾಗೂರ್ ಹಾಗೂ ಗಾಂಧಿಯವರ ವಿಚಾರಗಳಲ್ಲಿ ವಿವೇಕಾನಂದರ ಪ್ರಭಾವದ ಫಲವಾಗಿ ರಾಷ್ಟ್ರಧರ್ಮ ಹಾಗೂ ಆಧ್ಯಾತ್ಮಿಕತೆಯ ಆಧಾರವುಳ್ಳ ಚಿಂತನೆಗಳನ್ನು ಸಹಿತ ಇಲ್ಲಿ ಮಂಡಿಸಲು ಸಾಧ್ಯವಾಯಿತು ಅಂತಕ್ಕಂಥ ಈ ಒಂದು ಆಧ್ಯಾತ್ಮಿಕದಲ್ಲಿರ್ತಕ್ಕಂಥ ಚಿಂತನೆಯಲ್ಲಿ ಬರುವಂತಹ ಸ್ವಾಮಿ ವಿವೇಕಾನಂದರ ಬಗ್ಗೆ ನಾವೇನಂದ್ರೆ ಇಲ್ಲಿವರೆಗೆ ನಾವು ತಿಳಿದುಕೊಂಡೆವು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ದಯಾನಂದ ಸರಸ್ವತಿಯವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಮಗೆ ಬೇಕಾಗೋ ನೋಟ್ಸ್ಗಳು ದೊರೆತವಂತ.